ನಾವು ಹೊಂಟೇವಿ ಹುಬ್ಬಳ್ಳಿಗೆ. ಅದಕ್ಕಂದ್ರೆ ಗಣಪತಿ ನೋಡಾಕ. ನಮ್ ದರ್ಶನ್ ಅದಾನ, ನಮ್ ದೋಸ್ತ. ಬಾ ನಿಂದ್ರ, ಮತ್ತಲ್ಲೆಲ್ಲ ಹೊಂಟೆ ಹಂಗ ಹೋಗ್ತೀನಿ ನಡ್ಕೊಂತ ಹುಬ್ಬಳ್ಳಿಗೆ, ನಡ್ಕೊಂತ ಹೋಗಿ ಹುಬ್ಬಳ್ಳಿಗೆ ಹಂಗ.
ಆ ನಡ್ಕೊಂಡ್ ಯಾಕೆ ಬಸ್ ಐತಲ್ಲ ಗೌರ್ಮೆಂಟ್ ಅದ.
ಹ್ಮ್ ಮತ್ ನಡೆ ಅಂತಿಲ್ಲ ಹಂಗ ಮುಂದೆ, ಅದಕ್ಕೆ ಕೇಳಿದೆ.
ಏನಿಲ್ಲ, ಹಂಗ ವಾಕಿಂಗ್ ಮಾಡ್ತೈತೆ ಅಷ್ಟ.
ಹ್ಮ್ ವಾಕಿಂಗ್. ಇನ್ನೊಬ್ಬ ನಮ್ ದೋಸ್ತ ಬರ ಅಂತನ್ರಿ, ಅವ್ ಬಂದ್ಮೇಲೆ ನಾನು ಇವ ಅವ್ ಸೇರಿ ಹೋಕ್ಕೇವಿ. ಈಗ ಧಾರವಾಡ ಕ್ರಾಸ್ ರೀ, ಈಗ ಧಾರವಾಡ ಕ್ರಾಸ್ ಇಲ್ಲಿ ನಮ್ಮ ಊರಿಂತ್ರ ಹಿಂಗ್ ಬಂದ್ವಿ.
ಆರ ಇವನ್ಕಿಂತ ಅವ ಡೇಂಜರ್ ಅದಾನ.
ನಮ್ಮ ಊರಿಗೆ ಬಸ್ ಬಂದಿಲ್ಲ, ಅದಕ್ಕೆ ಈಗ ಇಲ್ಲಿಂತ್ರ ಹಿಂಗ ಹುಬ್ಬಳ್ಳಿ ರೋಡ್ ಇದೆ, ಇಲ್ಲಿ ಹೊಂಟೇವಿ. ಅವ್ ಬಂದ್ಮ್ಯಾಗ ಸಿಗ್ತೇವ್ರಿ ನಿಮಗೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ನಮಸ್ಕಾರ ಕರ್ನಾಟಕ, ಇವತ್ತು ನಾವು ಹೊಂಟೇವಿ ಹುಬ್ಬಳ್ಳಿಗೆ ಗಣಪತಿ ನೋಡಾಕ. ನಮ್ಮ ಜೊತೆ ನಮ್ದು ರಾಜೇಶ ಮತ್ತು ದರ್ಶನ್ ಅದಾನ, ಮಾತಾಡಪ್ಪ ಏನಂತೀರಿ? ಭಾಳ ದಿವಸ ಆದ್ಮೇಲೆ ಸಿಕ್ಕಿರಿ.
ನೋಡ್ರಿ, ಇವತ್ತ ನಾವು ಹುಬ್ಬಳ್ಳಿಗೆ ಹೊಂಟೇವಿ. ಹುಬ್ಳಿಕ ರಾಜ ಮತ್ತು ಹುಬ್ಳಿಕ ಮಹಾರಾಜ ಗಣಪತಿ ನೋಡ್ಕೊಂಬರೋಣ, ಹೆಂಗೈತಂತ ನೀವು ನೋಡ್ರಿ.
Let it, let it, let it, let it, let it, let it, bang, bang. Bang, bang.
ನಮಸ್ಕಾರ, ಇವಾಗ ಹುಬ್ಳಿಗೆ ಬಂದ್ವಿ. ಹುಬ್ಳಿಗೆ ಬಂದ ಅಲ್ಲೇ ನೋಡಿದ್ರಿ ನಾವು ಚೆನ್ನಮ್ಮ ಸರ್ಕಲ್ನಾಗ ರಾಣಿ ಚೆನ್ನಮ್ಮ ಮೈದಾನದ ಗಣಪತಿ ವಿಸರ್ಜನೆ ಮಾಡಕ್ ಕುಂತಾರ. ಡಿಜೆ ಎಲ್ಲ ಹಚ್ಚಾರ. ಅಲ್ಲಿ ಸ್ವಲ್ಪ ಹೊತ್ತು ನಿಂತ ಇವಾಗ ಈಗ ಹೊಂಟೇವಿ. ಈಗ ಮುಂದೆ ಹಾ ಹೇಳು, ಎಲ್ಲಿಗೆ ಹೊಂಟೇವಿ ಇವಾಗ?
ಮುಂದ್ ನಾವ್ ಹೊಂಟೀವಿ ಜನತಾ ಇದು ಜನತಾ ಬಜಾರ್ ಅಂತ. ಇಲ್ಲಿ ಒಂದು ಮೂರ್ ಸಾವಿರ ಮಠ ಇದೆ, ಅದ್ರ ಹತ್ರ ಒಂದು ಗಣೇಶ ಇಟ್ಟಿದ್ದಾರೆ. ಇವಾಗ ಹೋಗೋಣ ಬನ್ನಿ, ಅಲ್ಲಿ ಅದು ಗಣಪತಿ ಹೆಂಗಿದೆ ಅಂತ ನೋಡೋಣ ಬನ್ನಿ.
ಹಾ, ಅಲ್ಲಿಂದ ಮುಗಿಸ್ಕೊಂಡ್ ಮತ್ ಮುಂದೆ ಎಲ್ಲ ಈಗ.
ಅಲ್ಲಿಂದ ಮುಗಿಸ್ಕೊಂಡ್ಬಿಟ್ಟು ಮತ್ತೆ ಪಕ್ಕದಲ್ಲಿ ಹುಬ್ಳಿಕ ರಾಜ ಅಂತ ಇದೆ, ಅದು ನೋಡ್ಬಿಟ್ಟು ನೋಡೋಣ ಹೇಗಿದೆ ಅಂತ ನೋಡಿ.
ಹ್ಮ್ ಹ್ಮ್ ಇವಾಗ ಹೋಗೋಣ ಬರಂಗ. ಈ ನಮ್ ದರ್ಶನ ಅದ, ಏನಾರು ಮಾತಾಡೋಣ,
ಏನ್ ನಮ್ದು ನಾ
ಮಾತಾಡ್ಲಿ, ಏನು ಮಾತಾಡ, ಬಾಯಾಗ
ಮಾತಾಡು.
ಏನಿಲ್ಲ, ಆಮೇಲೆ ಹೇಳ್ತೇನೆ.
ಹೇಳ್ತಾರ ನಿನಗ, ಮಾತಾಡ್ಲಿ,
ಹೇಳ್ತೇನೆ ತಗೋ.
ಯಾಕ ಯಾಕ ಬಾಯಾಗ ಏನ ಇಟ್ಟಾರ ಅವಂಗ ಅದಕ್ಕ.
ಮಾತಾಡಕ್ ಆಗಲ್ರಿ.
ಇವಾಗ ಹೋಗೋಣ ಬರ್ರಿ.
ಮೌನ ರಥ ತಗೊಂಡೆ ನಾನು.
ಇದ ಮೂರ್ ಸಾವಿರ ಮಠ, ಅಲ್ಲೇ ಗಣಪತಿ ಐತಿ, ಅದನ್ನ ತೋರಿಸ್ತೇನೆ ನಿಮ್ಗೆ ಯಾವ್ದೇ ಐತಿ ಯಾವ್ದು ಇಟ್ಟಾರ ಅನ್ನೋದು. ನೀ ಎಷ್ಟು ವರ್ಷದಿಂದ
ಈ ಗುಡಿದು ಇತಿಹಾಸ ಬಾಳ ಐತ್ರಿ ಮೂರ್ ಸಾವಿರ ಮಠದ್ದು.
ಹ್ಮ್ ನೀ ಎಷ್ಟು ವರ್ಷದಿಂದ ಒಬ್ಬರೇ ಗಣಪತಿ ನೋಡಕ್ ಬಂದೇವ ರಾಜೇಶ?
ನಾನು ನನಗ ನನಗ ತಿಳಿದ ಮಟ್ಟಿಗೆ ನಾಲ್ಕೈದು ವರ್ಷ ಆಯ್ತು ಬರ್ತಾ ಇದ್ದೀನಿ.
ಹ್ಮ್ ನೀ ದರ್ಶನ
ನಾನು ಒಂದು ಏನಪ್ಪ ಮೂರು ವರ್ಷ ಆಯ್ತು ಅಷ್ಟೇ ಬರಾಕ.
ಮೂರ್ ವರ್ಷ ಆತ.
ಹಾ,
ನಾವು I T I ಟೈಮಿಂತ್ರ ಬರೋಂತೇವಿ. ಮೊದ್ಲು ನೋಡ್ತಿದ್ದೆ, ಆದ್ರ ಅಷ್ಟೇನೆ ಜ್ಞಾಪಕ ಶಕ್ತಿ ಇದ್ದಿದ್ದಿಲ್ಲ ಅವಾಗ. ನಮ್ ದೊಡ್ಡವ್ರ ಮನೆಯಲ್ಲೇ ಹುಬ್ಳಿ ಆಗೈತಿ, ಅವಾಗ ಬರ್ತಿದ್ದೆ. ಈಗ ಹೆಂಗಂದ್ರ
ಜ್ಞಾಪಕ ಶಕ್ತಿ ಅಂದ್ರೆ ಏನಂತ ಕೇಳೇನ?
ಈಗ ಹೆಂಗಂದ್ರ I T I time ಆದ್ಮ್ಯಾಗ I T I ಇಲ್ಲೇ ಹುಬ್ಳಿ ಕಲ್ತಿದ್ವಲ್ಲ, I T I ಮುಗಿಸ್ಕೊಂಡ ಫ್ರೀ ಟೈಮ್ ಇರ್ತದ ಅವಾಗ ಬರ್ತಿದ್ವಿ. ಬಂದ್ ಎಲ್ಲ ನೋಡ್ಕೊಂಡು ಹೋಗ್ತಿದ್ವಿ ವರ್ಷ ವರ್ಷ. ಅದೇ ಟೈಪ ಈಗ ವರ್ಷ ಹುಬ್ಳಿಗೆ ಬಂದ್ರು, ಈಗ ಬೆಂಗಳೂರಾಗ ಕೆಲಸ ಮಾಡಕ್ ಬಂದ್ರು ಹುಬ್ಳಿಗೆ ಬಂದ್ರು ಒಂದ್ಸತ ಬಂದ್ ನೋಡ್ಕೊಂಡು ಹೋಗೇ ಹೋಗ್ತೇವಿ. ಅದಕ್ಕೆ ಈ ಸತಾನು ಬಂದೇವಿ ಇವಾಗ. ಇವಾಗ ನೋಡೋಣ.
ಅಂದ್ರೆ ಹುಬ್ಳಿ ಅಂದ್ರೆ ಅಷ್ಟು ಇಷ್ಟ ನಿಮ್ಗೆ?
ಹೌದು, ಮತ್ತೆ ನಾವು ಹುಟ್ಟಿದ್ ಹುಟ್ಟಿದ್ ಕೆ ಎಂ ಸಿ ಹುಬ್ಳ್ಯಾಗ.
ಹುಟ್ಟು ಬೆಳೆದಿದ್ ಸೊಳೆ ಮಗನ,
ಸೊಳ್ಳೆ ಮಗನೇ,
ಸೊಳೆ ಮಗನ.
ಇದ ಇದ ಮೂರ್ ಸಾವಿರ ಮಠ ಇದ ಗಣಪತಿ ಐತಿ, ತೋರಿಸ್ತೇನೆ ನಿಮಗೆ.
ಹಂಗೇನ್ರ ಕೇಳ್ದಾಗ ಏನ್ ಬೇಕು ನೀವು?
ಹೋಗೋಣ ಒಳಗೆ. ಇದ ನೋಡ್ರಿ ಮೂರ್ ಸಾವಿರ ಮಠದ ಗಣಪತಿ ಇದ ಐತಿ ಇವಾಗ. ಇದ ನೀ ನೋಡಿದಲ್ರಿ, ಇದ ಮಹಾದ್ವಾರ ಗಣಪತಿ ಮೂರ್ ಸಾವಿರ ಮಠದ. ಇದು ಮುಗಿಸ್ಕೊಂಡು ಇವಾಗ ಇಲ್ಲೇ ಮುಂದೈತಿ ಹುಬ್ಳಿ ರಾಜ ಗಣಪತಿ ಇದೆ. ಇದ್ರ ಆ ಸೈಡ್ ಬರುತ್ತೆ ದಾಜಂಪೇಟೆ. ಈಗ ಹೋಗೋಣ ಬರ್ರಿ.
ಈಗ ನಾ ಹೋಗ್ತಾರದ್ ಬ್ಯಾಕ್ ಸೈಡ್.
ಈ ಬ್ಯಾಕ್ ಸೈಡ್ ಐತಿ ಆಲ್ರೆಡಿ. ಇವಾಗ ನಾವು ಆ ಕಡೆ ಹೋಗ್ಬೇಕಾ ಅದು ಗಣಪತಿ ನೋಡ್ಬೇಕಂದ್ರ. ಇದು ಮೂರ್ ಸಾವಿರ ಮಠದಿಂತ್ರ ಗಣಪತಿ ಅಂತ ಹಿಂಗ ಹೋಗ್ಬೇಕು ಇವಾಗ.
ಇಲ್ಲೊಂದು ಗಣೇಶ,
ಈಗ ಇಲ್ಲಿಂತ್ರ ಹಿಂಗ ಹೋದ್ರ ಇಲ್ಲೊಂದಿಲ್ಲ, ಹಿಂಗ ಹೋಗ್ಬೇಕು ಇವಾಗ.
ಇಲ್ಲೊಂದು ಇಲ್ಲೊಂದು ಇಟ್ಟಿದ್ರು, ಇಲ್ಲಿಲ್ಲ.
ಹಿಂಗ ಹೋಗಿ ಅಲ್ಲಿಂತ್ರ ಹೋಗಿ ಅಲ್ಲಿ ತೋರಿಸ್ತೇನೆ ಬರ್ರಿ ಮುಂದೆ ಹೆಂಗೆ. ಇದಕ್ಕೂ ಹುಬ್ಳಿ ಕಾ ರಾಜ ಗಣಪತಿ ಅಂತ ಅಂತಾರೆ ನೋಡ್ರಿ, ತೋರಿಸ್ತೇನೆ ನಿಮ್ಗೆ. ಇದೇ ಹುಬ್ಳಿ ಕಾ ರಾಜ ಗಣಪತಿದ ಎಂಟ್ರಿ. ಇದೆಲ್ಲ ಎಲ್ ಇ ಡಿ ಸ್ಕ್ರೀನ್ ಐತಿ, ಏನೋ ಡಿಸ್ಪ್ಲೇ ಮಾಡ್ತಿರ್ತಾರೆ ಪ್ರಮೋಷನ್ ಅದು. ಅಲ್ಲೊಂದ್ ಐತಿ ಎಲ್ ಇ ಡಿ ಸ್ಕ್ರೀನ್. ಇವಾಗ ಒಳಗೆ ಹೋಗೋಣ ಬರ್ರಿ. ಇವಾಗ ಒಳಗೆ ಹೋಗೋಣ ಬರ್ರಿ, ಹಂಗ ಒಳಗೆ ಹೋಗಿ ಸಿಗ್ತೇನೆ. ನೋಡ್ತೀರಿ ಗಣಪತಿನ ಇಲ್ಲೇ ಐತಿ ನೋಡ್ರಿ, ತೋರಿಸ್ತೇನೆ ಇವಾಗ. ಪ್ಯಾನ್ ಮಾಡ್ತೇನೆ ನೋಡ್ರಿ.
ಇದೇ ನೋಡ್ರಿ ಹುಬ್ಳಿ ಕಾ ರಾಜ ಗಣಪತಿ.
ಇದ ನೋಡ್ರಿ ಗಣಪತಿ.
ಏ ಹ್ಮ್
ಇದ ಗಣಪತಿ ನಿಮ್ಗೆ ಅಲ್ಲಿ ಮುಂದೆ ಹೋಗಿ ಕ್ಲಿಯರ್ ಆಗಿ ಕಾಣಿಸ್ತದೆ ಬರ್ರಿ. ಹಂಗ ಹೋಗೋಣ, ಅಲ್ಲಿ ಹೋಗಿ ಮುಂದೆ ಹೋಗಿ ತೋರಿಸ್ತೇನೆ ನಿಮ್ಗೆ. ಇದು ನೋಡ್ರಿ ಹುಬ್ಳಿ ಕರಾಜ ಗಣಪತಿ ಎಷ್ಟು ದೊಡ್ಡದೈತಿ. ಇದು ಮೋಸ್ಟ್ ಐಕಾನಿಕ್ ಗಣಪತಿ ಐತಿ ಹುಬ್ಳಿ ಕರಾಜ ಗಣಪತಿ ಅಂತಂದು. ಇವಾಗ ಇವಾಗ ಒಬ್ರು ಅಲ್ಲಿ ವ್ಯವಸ್ಥಾಪಕರು ಅದಾರ ಗಣಪತಿ ಮಂಡಳಿ ಅವರು, ಅವ್ರು ಮಾತಾಡ್ಸ್ಕೊಂಡ್ ಬರ್ರಿ, ಏನಂತಾರ ಆ ಗಣಪತಿ ಬಗ್ಗೆ ಇತಿಹಾಸ ಹೇಳ್ತಾರ ಅದನ್ನ ಹೇಳಿ. ನಮಸ್ಕಾರ ಸರ್, ಇದು ಗಣಪತಿ ಎಷ್ಟು ವರ್ಷ ಅಂತ ಹೇಳ
ಇದು ನೋಡ್ರಿ, ನಾವು ಇದು ಗಣಪತಿ ಇಡಾಕತ್ತ ನಲವತ್ತೊಂಬತ್ತು ವರ್ಷ ಆತ, ಮುಂದಿನ ವರ್ಷ ಐವತ್ತು ವರ್ಷ ಆಗ್ತೈತಿ. ಇದು ಹುಬ್ಬಳ್ಳಿ ಕಾ ರಾಜ ಅಂತ ಹೇಳಿ ಕರ್ನಾಟಕದಲ್ಲಿ ಸುಪ್ರಸಿದ್ಧವಾದ ಮಹಾಗಣಪತಿ ರೀ ಇದು.
ಇದು ಎಷ್ಟು ಫೂಟ್ ಐತಿ ಸರ್ ಇವಾಗ?
ಇದು ಎಕ್ಸಾಕ್ಟ್ ನೋಡ್ರಿ, ಗಣಪತಿ ಇಪ್ಪತ್ತೆರಡು ಫುಟ್ ಐತಿ ನೋಡ್ರಿ ಗಣಪತಿ ರೀ.
ಇಪ್ಪತ್ತಾರು ಫೂಟ್.
ಹಾ ರೀ.
ಮತ್ತೇನಾದ್ರು ಅಲಂಕಾರ ಗಿಲಂಕಾರ
ಇದು ವಿಶೇಷ ಮಹತ್ವ ಏನಂದ್ರಿಪ್ಪ, ಇದಕ್ಕೆ ಇಡೀ ಹುಬ್ಬಳ್ಳಿ ಇದು ಕರ್ನಾಟಕ ವತಿಯಿಂದ ಎಲ್ಲ ಮಂದಿ ಬರ್ತಾರ, ದರ್ಶನ ಪಡಿತಾರ. ಮತ್ತಕ್ಕೆ ಈ ಇದು ಗಣಪತಿ ಮಹತ್ವ ಏನಂದ್ರೆ, ಬೇಡ್ಕೊಂತಿದ್ದ ಎಲ್ಲಾ ಗಣಪತಿಗೆ ತಮ್ಮ ಮನೋಕಾಮನೆಗಳನ್ನು ಎಲ್ಲ ಪೂರ್ಣಗೊಂತೈತೆ ಅಂತ ಹೇಳಿ ಇಲ್ಲಿ ಭಕ್ತರೆಲ್ಲ ಹೇಳ್ತಾರಪ್ಪ ನಮ್ ಬಂದ್ರಿ.
ಮತ್ತೆ ಇದು ಯಾವಾಗ ಕಳಿಸ್ತೀರಿ ಗಣಪತಿ?
ಇದು ನೋಡ್ರಿ, ಮಂಗಳವಾರ ಹನ್ನೊಂದನೇ ದಿವಸ ನಾವು ವಿಸರ್ಜನೆ ಮಾಡ್ತೇವ್ರಿ.
ಹ್ಮ್ ಹ್ಮ್ ಮತ್ತೇನು ವಿಶೇಷತೆ ಐತ್ರಿ ಗಣಪತಿ ಬಗ್ಗೆ?
ವಿಶೇಷ ಅಂದ್ರೆ ಏನ್ರಿಪ್ಪ, ಮಂದಿ ಬರ್ತಾರ ಮತ್ತ ನಾ ಈಗ ಏನ್ರು ನಾವು ಮಂದಿ ಬೇಡ್ಕೊಂಡಿದ್ದೆ ಇಲ್ಲಿ ಬೆಳ್ಳಿ ಗಿಳ್ಳಿ ಅನ್ನು ಅರ್- ಅರ್ಪಣಿಸ್ತಾರ ತಮ್ಮ ಮನೋಕಾಮನೆ ಪೂರ್ಣ ಆಗಿದ್ದಕ್ಕ. ಮತ್ತೆ ನಾವು ಇಲ್ಲಿ ನಿರಂತರ ಕಾರ್ಯಕ್ರಮವನ್ನು ಅನ್ನ ಸಂತರ್ಪಣೆ ಮತ್ತೆಲ್ಲ ನಾವು ನಿರಂತರ ಒಂದೊಂದು ಕಾರ್ಯಕ್ರಮ ಮಾಡಿಸ್ತಿರ್ತೀವಿ ಎಲ್ಲ ಭಕ್ತಗಳಿಗೆ.
Thanks sir.
Thank you ರೀ.
ನಾವು ಬಂದೇವಿ ದುರ್ಗದಲ್ಲಿ, ಹುಬ್ಬಳ್ಳಿಯಾಗ ಇದೆ ಮೇನ್ ಮಾರ್ಕೆಟ್. ಇಲ್ಲಿ ಒಂದು ಗಣೇಶ ಇದೆ, ಅದನ್ನ ನೋಡೋಣ ಬರ್ರಿ.
ಇದು ಆಕ್ಚುಲಿ ಇವಾಗ ಪೆಂಡಾರ್ಗಲ್ಲಿ ಅಂತಂದೆ ಇಲ್ಲ ಇವು ಯಾವ ಮನಿಗೆಲ್ಲ ಬಳಸೋ ಸಾಮಾನ, ಗ್ಯಾಸ್ ಇಂತ್ರಡು, ಮನಿ ಕಿಚನ್ I kitchen kitchen items ಎಲ್ಲ ಸಿಗುತ್ತಿಲ್ಲ.
ಏನಪ್ಪ ಜವಳಿ ಓಣಿ ಅಂತ.
ಜವಳಿ ಸಾಲಿನ ಮುಂದೆ ಐತ್ರಿ ಆ ಕಡೆ. ಅಲ್ಲಿ ಹೋದ್ರೆ ಜವಳಿ ಸಾಲಿನಾಗ ನಿಮ್ಗ ಬಟ್ಟೆ ಎಲ್ಲ ಸಿಗ್ತಾವ. ಈಗ ಹೆಂಗಂದ್ರ ಬೆಂಗಳೂರಾಗ ಚಿಕ್ಕಪೇಟೆ, ಕಬ್ಬನ್ಪೇಟೆ, ಇವು ನಗರದ ಪೇಟೆ ಎಲ್ಲ ಅದಾವಲ್ಲ, ಆ ತರ ಈ ಹುಬ್ಬಳ್ಳಿ ಒಳಗ ಪೆಂಡಾರ್ಗಲ್ಲಿ, ಜವಳಿ ಸಾಲ, ದುರ್ಗದ ಬೈಲ, ಆ ಮತ್ತ ಯಾವ್ದಿದ ಇದುಲೆ ಹಳೆ ಹುಬ್ಳಿ, ಮತ್ತ ಯಾವ್ದಿದ ಜನತಾ ಬಜಾರ್, ಇವೆಲ್ಲ ಹಂಗದಾವ್ರಿ. ಇದ ಮಿನಿ ಇದು ಹೆಂಗಂದ್ರ ವಿಜ ಹುಬ್ಳಿ ಇತಿಹಾಸ ಏನಂದ್ರ ವಿಜಯನಗರದ ಕಾಲದಾಗ ಇದ್ದಿದ್ದು. ವಿಜಯನಗರ ಕಾಲದಾಗ ಶ್ರೀಕೃಷ್ಣ ದೇವ ಇದ ಆ ಹುಬ್ಳಿ ಯಾವ್ದಿದ ಬೆಂಗಳೂರ್ ಟೈಪ ಇಲ್ಲಿನೂ ಗಲ್ಲಿ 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 ಮಾಡ್ಯಾರ್ರಿ. ಆ ಟೈಪ ಇದು ಇವಾಗ ಹೊಂಟಿರೋದ ಪೆಂಡಾರ್ ಗಲ್ಲಿ. ಈ ಪೆಂಡಾರ್ ಗಲ್ಲಿ ಅಂತ ಹಂಗ ಹೋಗ್ಬೇಕ. ದುರ್ಗದ ಬೇಲ್ ಮಾರ್ಕೆಟ್ ಐತಿ. ಆ ಮೇರ್ಕ ಮಾರ್ಕೆಟ್ ಒಳಗ ಒಂದ್ ಗಣಪತಿ ಐತ್ರಿ, ಮೇನ್ ಗಣಪತಿ ಹುಬ್ಳಿಗೆ. ಈಗ ಅಲ್ಲಿದ್ ಹೋಗಿ ತೋರಿಸ್ತೀನಿ.
ಈಗ ದುರ್ಗದ ಬೈಲಿಗೆ ಹೋಗೋ ಅಂತೆಲ್ಲ ಮಿಡ್ಲ್ ಒಂದ್ ಗಣಪತಿ ಐತ್ರಿ, ಬಾಬಾ ಸಾಬನ್ ಗಲ್ಲಿ ಅಂತಂದ ಬೆಳಗಾವಿ ಗಲ್ಲಿ ಕ್ರಾಸ್ ಕಡೆ. ಈಗ ಇಲ್ಲಿಗೆ ಹೋಗೋಣ ಬರ್ರಿ. ಇಲ್ಲ ಏನೋ ಡೆಕೋರೇಷನ್ ಮಸ್ತ್ ಮಾಡ್ಯಾರ ಅನ್ಸುತ್ತೆ, ನೋಡೋಣ ಬರ್ರಿ. ಅಲ್ಲಿ ಒಳಗೆ ಹೋಗಿ ತೋರಿಸ್ತೇನೆ ನಿಮ್ಗೆ ಹಿಂಗ.
ಡೆಕೋರೇಷನ್ ಅಂತೂ ಹೊರಗಡೆ ಅನಾಹುತ ಐತಿ,
ಹೇಳಪ್ಪ ರಾಜೇಶ್, ಹೆಂಗೈತಿ ಡೆಕೋರೇಷನ್ ಅದು?
ಡೆಕೋರೇಷನ್ ಅಂತೂ ಅನಾಹುತ ಐತಿ ನೋಡ್ರಿ. ಮುಂದೆ ಗಣಪತಿ ಹೆಂಗೈತಿ ನೋಡ್ರಿ ಒಳಗ.
ಹಾ, ಈಗ ಒಳಗೆ ಹೋಗೋಣ ಬರಂಗ, ಒಳಗೆ ಹೋಗಿ ಸಿಗ್ತೇನೆ. ನೋಡ್ರಿ ಯಾವ ಥರ ಐತಿ. ಇಲ್ಲೇ ಆಕ್ಟ್ ಟೈಪ್ ಇರುತ್ತೆ ರೀ ಇದು ಗಣಪತಿ ಮಸ್ತ್ ಮಾಡ್ಯಾರ.
ದುರ್ಗಾದೇವಿ.
ಸರಿ, ಒಂದ್ ನಿಮಿಷ.
ಧಾರವಾಡ ಮಹಾನಗರ
ನಾವು Swabhimani Kannadiga ಯೂಟ್ಯೂಬ್ ಚಾನಲ್ ಅಂತ ಬಂದೇವ್ರಿ. ಈಗ ಈ ಗಣಪತಿ ಬಗ್ಗೆ ಏನಾದ್ರು ಮಾಹಿತಿ ಹೇಳ್ರಿ. ಇದು
ಈ ಬೆಳಗಾವಿಯಲ್ಲಿ ಹುಬ್ಳಿ ಐತ್ರಿ ಇದು. ಇದು ನಾವು ಮೂವತ್ತು ಮೂವತ್ತೈದು ವರ್ಷದಿಂದ ಹಿಡ್ಕೊಂಡು ಬರತ್ತೀವಿ. ಹಿಂದಗಡೆ ಡೈನೋಸರ್, ಕಿಂಗ್ ಕಾಂಗು, ಹಿಂದಗಡೆ ಗಾಡ್ಜಿಲ್ಲಾ, ಹಿಂದಗಡೆ ಅಂತರ್ಕಾಯಿ ತೆಂಗಿನಕಾಯಿ ಗಣಪತಿ, ಹಿಂದಗಡೆ ಜುರಾಸಿಕ್ ಪಾರ್ಕು, ಹಿಂದಗಡೆ ವಾಲಿಗುಹೆ, ಹಿಂದಗಡೆ ಇಂದ್ರಪ್ರಸ್ಥ, ಇದೆಲ್ಲ ನಾವು ಮಾಡಿದ್ದೀವಿ. ಸಕ್ಸಸ್ ಆಗಿದೆ ನಮ್ದು ಬಾಬಾಸನ ಗಲ್ಲಿ, ಬೆಳಗಾವಿ ಗಲ್ಲಿಯಲ್ಲಿ. ಇವಾಗ ನಾವು ಲಾಸ್ಟ್ ಟೈಮ್ ಯಲ್ಲಮ್ಮ ದೇವಿದು ಮಾಡಿದ್ವಿ. ನೆಕ್ಸ್ಟ್ ಇವಾಗ ಇವಾಗ ವೈಷ್ಣವಿ ದೇವಿದು ಶೋ ಇದೆ. ಅದು ತುಂಬಾ ಜನ ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ.
ಇದು ಶೋ ಟೈಮಿಂಗ್ ಏನೈತ್ರಿ?
ಸಾಯಂಕಾಲ ಆರು ಗಂಟೆಲಿಂದ ರಾತ್ರಿ ಹನ್ನೆರಡು ಗಂಟೆ ಮಟ ಇರುತ್ತೆ.
ಶೋ ಎಷ್ಟು ಶೋ ಮಾಡ್ತೀನಿ ಈಗ?
ಹಾ, ಐದೈದು ನಿಮಿಷಕ್ಕೊಮ್ಮೆ ಇದೆ.
ಐದೈದು ನಿಮಿಷಕ್ಕೆ ಒಂದೊಂದು ಶೋ.
ಹಾ, ಐದು ನಿಮಿಷ ನಾಲ್ಕು ನಿಮಿಷಕ್ಕೊಮ್ಮೆ ಆಗತ್ತೆ.
ಹ್ಞೂ
ಆ ಶೋ ಮುಗಿಕೊಂಡು ನೆಕ್ಸ್ಟ್ ಶೋ ಮತ್ತು ಜನ ಬರ್ತೈತೆ, ಕಂಟಿನ್ಯೂ ಇರುತ್ತೆ.
ಹಾಂ ಹಾಂ ಮತ್ತು ಪ್ರಸಾದ ವ್ಯವಸ್ಥೆ ಏನಾದರೂ ಅದ?
ಪ್ರಸಾದನ ಸಾಯಂಕಾಲ ಭಕ್ತಾದಿಗಳು ಅವ್ರ ಯಾರ ಅಂಗಡಿಯವ್ರದ್ದು ಇದ್ದಿತ್ತಂದ್ರೆ ಅವ್ರು ಬಂದು ಅವರೇ ಇದು ಮಾಡ್ತಾರೆ.
ಹ್ಞೂ ಹ್ಞೂ thanks ರೀ ಇದು ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ.
ಓಕೆ.
ಇವಾಗ ನಾವು ಬಂದೇವಿ ದುರ್ಗದ ಬೈಲ ಮಾರ್ಕೆಟಿಗೆ. ಹುಬ್ಳಿ ಮೇನ್ ಮಾರ್ಕೆಟ್ ಐತಿ ದುರ್ಗದ ಬೈಲ. ಇಲ್ಲೇ ಗಣಪತಿ ನೋಡೋಣ ಬರ್ರಿ, ಒಳಗೆ ಹೆಂಗೈತಿ. ಈ ಡೆಕೋರೇಷನ್ ಮಸ್ತ್ ಮಾಡಿರ್ತಾರೆ ಗಣಪತಿ ಒಳಗೆ ತೋರಿಸ ನೋಡ್ರಿ. ಮಂಟಪ ಹೆಂಗ್ ಮಾಡ್ಯಾರ, ವರ್ಷ ವರ್ಷ ಚೇಂಜ್ ಮಾಡ್ತಾರೆ ಇದನ್ನ ಮಂಟಪನ. ಈ ವರ್ಷ ಈ ಮಂಟಪ ಐತಿ. ಈಗ ಒಳಗೋಗಿ ನೋಡೋಣ ಬರ್ರಿ ಯಾವ ತರ ಐತಿ.
ನಮಸ್ಕಾರ. ಹಾಂ, ಇಲ್ಲಿನೂ ಅಲ್ಲಿ ನೋಡಿದ್ವಲ್ಲ ಅದೇ ಥರ ನೈಟ್ ಶೋ ಇರ್ತೀನು, ಲೈಟ್ ಶೋ ಇರುತ್ತೆ ನೈಟ್. ಅದು ಟೈಮಿಂಗ್ಸ್ ಅವ್ರು ಕೇಳೋನ್ ಬೇಕಂದ್ರೆ ಸಿಕ್ಕರೆ ನಾ ಹೇಳ್ತೇನೆ ಟೈಮಿಂಗ್ಸ್ ಯಾವ್ದು ಇರುತ್ತೆ ಅಂತಂದು. ಇಲ್ಲಿನೂ ಒಂದೊಂದು ವರ್ಷನೂ ಪ್ರತಿಯೊಂದು ಕಾನ್ಸೆಪ್ಟ್ನಾಗ ವಿಡಿಯೋ ಮಾಡ್ತಾರೆ, ವಿಡಿಯೋ ಟೈಪ್ ಕಾನ್ಸೆಪ್ಟ್ನಾಗ ಇದು ಮಾಡ್ತಾರೆ. ಇವಾಗ ನೋಡೋಣ್ರಿ ಯಾವ ಥರ. ಇಲ್ಲೇ ಕೇಳಿದೆ ಸೇಮ ಸೇಮ್ ಆರೂವರೆಯಿಂದ ಹನ್ನೆರಡು ಗಂಟೆ ಮಟ್ಟ ಇರುತ್ತೆ ಇದು ಶೋ. ಬಂದು ನೋಡ್ಬೋದು ಶೋ, ಯಾರು ಹುಬ್ಳಿಯಾಗಿದ್ರು ಬಂದು ನೋಡ್ರಿ, ಚಲೋ ಇತ್ತು ಶೋ. ಇನ್ ಕೇಸ್ ಸ್ನೇಹಿತರು ನೋಡೋಣ. ಇವಾಗ ಹೋಗೋಣ ಬರ್ರಿ. ಮತ್ತೀಗ ಹುಬ್ಳಿ ಕಾ ಮಹಾರಾಜ ಗಣಪತಿ ಐತಿ ಮರಾಠ ಗಲ್ಲಿ ಒಳಗೆ, ಅಲ್ಲಿ ತೋರಿಸ್ತೇನೆ ಬರ್ರಿ ಹೋಗೋಣ.
ಕಾಲು ಅಷ್ಟೇ ಹೇಳತ್ತಿದ್ದು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ.
ಈಗ ನಾವು ಹೊಂಟೇವಿ ಮರಾಠಗಲ್ಲಿ ಗಣಪತಿ, ಅದ ಹುಬ್ಳಿ ಕಾ ಮಹಾರಾಜ, ಆ ಗಣಪತಿ ನೋಡಕ್ ಹೋಗೋಣ ಬರ್ರಿ.
ಈಗ ನಾವು ದುರ್ಗದ ಬೈಲ್ ಗಣಪತಿ ಮುಗಿಸಿದ್ವಿ, ಇವಾಗ ಅಲ್ಲಿಗೆ ಹೊಂಟೇವಿ ಬರ್ರಿ. ಮರಾಠ ಗಲ್ಲಿ ಈ ಕಡೆನ ಹೋಗ್ಬೇಕ. ನಾವು ಇವಾಗ ಬಂದೇವಿ ಮರಾಠ ಗಲ್ಲಿ ಗಣಪತಿಗೆ. ಆ, ಹುಬ್ಳಿ ಚಾ ಮಹಾರಾಜ ಅಂತಂದು ಮರಾಠ ಗಲ್ಲಿ ಒಳಗೈತಿ. ಈ ಹುಬ್ಳಿ ಕಾ ರಾಜ ನೋಡ್ಕೊಂಡ್ ಬಂದೇವಿ ಇದ್ರದ, ಹಂಗ ದುರ್ಗದ ಬೈಲ್ದು ನೋಡ್ಕೊಂಡ್ ಬಂದೇವಿ.
ಹಿಡಿಲೆ
ಇವಾಗ ಹೋಗೋಣ ಬರ್ರಿ, ಒಳಗೆ ಒಳಗೆ ಹೋಗಿ ತೋರಿಸ್ತೇನೆ ನಿಮ್ಗೆ ಹೆಂಗೈತೆ ನಾನು.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ? ನೀವೇನಿಲ್ಲಿ ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ.
ಹಾ ತೋರಿಸ್ತೇನೆ ಅಣ್ಣ, ಹಂಗ ನನ್ನ ಚಾನಲ್ ಐತಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಿಡ್ರಿ, Swabhimani Kannadiga ಅಂತ. ಹಾ ಫೋನ್ ತೆಗಿಯೋಣ ತೆಗಿಯೋಣ, ಸಬ್ಸ್ಕ್ರೈಬ್ ಮಾಡ್ಕೋ. ಇವಾಗ ಮರಾಠ ಗಲ್ಲಿ ಗಣಪತಿಗೆ ಬಂದೇವಿ, ನೋಡ್ಬೋದು ನೀವು. ಅಲ್ಲಿ ಹಿಂದ ಹೋಮ ನಡ್ಸಾ ಅಂತಾರ, ಪ್ರತಿ ವರ್ಷನೂ ಹೋಮ ನಡ್ಸ್ತಾರ. ಈಗ ಈಗ ಹೋಮ ನಡ್ಸಾ ಅಂತಾರ, ಅದಕ್ಕ ಈಗ ಇಲ್ಲೇ ನೋಡೇವಿ. ಮುಂದೆ ಹೋಗೋಣ ಬರ್ರಿ, ಮತ್ತೆ ಮುಂದೆ ಯಾವ ಗಣಪತಿ ಬರ್ತೈತಿ ಅಲ್ಲಿ ತೋರಿಸ್ತೇನೆ ಮತ್ತೆ ಮುಂದೆ. Swabhimani Kannadiga ಅಂತ. ಇವಾಗಿಲ್ಲ ಈ ಇದರ ಮಾಹಿತಿನ ಕೇಳಾಕ್ ನೋಡಿದ್ವಿ, ಯಾರು ಸಿಕ್ಲಿಲ್ಲ. ಯಾಕಂದ್ರೆ ಎಲ್ಲ ಹೋಮ ಮಾಡೋ ಅಂತಾರಲ್ಲ, ಅದ್ರ ಸಂಬಂಧ ಸಿಕ್ಕಿಲ್ಲ. ಇನ್ ಕೇಸ್ ಯಾರ ಸಿಕ್ಕರೆ ನಿಮ್ಗೆ ತಿಳಿಸ್ತೇನೆ ಅದ್ರ ಬಗ್ಗೆ ಇತಿಹಾಸ, ಮತ್ತೆ ಯಾವಾಗಿಂದ ಇಟ್ಕೊಂಡ್ ಬಂದಾರೆ ಏನೋ ಅನ್ನೋದು ಸಿಕ್ಕರೆ ಹೇಳ್ತೀನಿ. ಇವಾಗ ನಮಗೂ ಅಷ್ಟ ಮಾಹಿತಿ ಇಲ್ಲ ಅದ್ರ ಸಂಬಂಧ. ಈಗ ಹೋಮದಾಗ ಅದಾರ ಎಲ್ಲಾರು, ಹೋಮ ಮಾಡ ಅಂತಾರ ನೋಡಿದ್ರಿ ಇವ. ಇವಾಗ ಮತ್ತೆ ಮುಂದೆ ಯಾವ ಗಣಪತಿ ಬರ್ತಾವ ಅಂತ ತೋರಿಸ್ತೇನೆ ಬರ್ರಿ, ಹಂಗ ನೋಡ್ಕೊಂತ ಹೋಗೋಣ.
ನಿಂದ್ರ ತೆಗೆದ್ ನನಗೆ ನನಗೆ ಹಾಕೊಂತೀವಿ ಮರೆ
ಅಯ್ಯೋ, ಹುಬ್ಳಿ ಕಾ ಮಹಾರಾಜ ನೋಡಿಲ್ಲ ಅಲ್ಲ.
ರಾಜ.
ಈ ಬ್ಲಾಗ್ ನೋಡೋ ಅಂತಿದ್ರೆ ನೀವು ಇಲ್ಲಿಗೆ ಇಷ್ಟ, ಮತ್ ಮುಂದಿನ ಬ್ಲಾಗ್ ಸಿಗೋಣ. ನಿಮ್ಗೆ ಬ್ಲಾಗ್ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡ್ರಿ. ಕನ್ನಡ ಕಾಂಟ್ಯಾಕ್ಟ್ ಕ್ರಿಯೇಟರ್ನ ಬೆಳೆಸ್ರಿ, ಯಾರಾಗ್ಲಿ ಅವ್ರ ಅವ್ರನ್ನ ಬೆಳೆಸ್ರಿ. ಓಕೆ, ಮುಂದಿನ ಮುಂದಿನ ಬ್ಲಾಗ್ನಾಗ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.